ನಮಸ್ಕಾರ ರೀ ಎಲ್ಲರಿಗೂ. ಈಗ ಮೇಕೆದಾಟು ಸುದ್ದಿ ತೊಗೊಂಬಂದ ನೋಡ್ರಿ. ಮೇಕೆದಾಟು ಸುದ್ದಿ, ಆ ಮೇಕೆದಾಟು ಪಾದಯಾತ್ರೆ ಹೆಂಗೆ ಮಾಡಾಕತ್ತಾರ ಅನ್ನೋದ ಜನ ಅದನ್ನು ಭಾಳ ವ್ಯಂಗ್ಯವಾಗಿ ಮಾತಾಡಕತ್ತಾರ, ವ್ಯಂಗ್ಯವಾಗಿ ನೋಡಾಕತ್ತಾರ. ನೋಡ್ರಿ, ಭಾರತದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡಿದರು, ಚಲೇ ಜಾವ್ ಚಳವಳಿ ಮಾಡಿದರು. ದುಷ್ಟ ನಮ್ಮ ಬ್ರಿಟಿಷರನ್ನು ಓಡಿಸಲಿಕ್ಕೆ ಉಪ್ಪಿನ ಸತ್ಯಾಗ್ರಹ ಮತ್ತು ಚಲೇ ಜಾವ್ ಚಳವಳಿ ಮಾಡಿದ ತಕ್ಷಣ ಇವತ್ತು ಸ್ವಾತಂತ್ರ್ಯ ಬಂದ ನಾವು ಸ್ವತಂತ್ರ ಭಾರತದಾಗ ಎಷ್ಟು ನೆಮ್ಮದಿ ಆಗಿದ್ದೀವಿ ರೀ. ಈಗ ಮೇಕೆದಾಟು ಮಾಡಾಕತ್ತಾರ ನೋಡ್ರಿ. ಈ ಮೇಕೆದಾಟುದಿಂದ ಲಾಭವೋ ನಷ್ಟವೋ ಕಾಂಗ್ರೆಸ್ಗೆ, ಇದನ್ನು ಬಹಳ ವಿಚಾರವಂತರ ಮಾತಾಡಕತ್ತಾರ. ಜನಾರ್ದನ್ ರೆಡ್ಡಿ ಮತ್ತು ಅವ್ರ ಸಮೂಹ ವಿಧಾನಸೌಧದಾಗ ಸಿದ್ದರಾಮಯ್ಯನ ಬರೇ ತೊಡೆ ತಟ್ಟಿ ಕೈ ಮಾಡಿದ್ದಕ್ಕೆ ಸಿದ್ದರಾಮಯ್ಯ ಬೆಂಗಳೂರಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡಿ ಸರ್ಕಾರ ರಚನೆ ಮಾಡಿದರು. ಆದ್ರೆ ಆ ಪಾದಯಾತ್ರೆಯಲ್ಲಿ ಬಹಳ ವೈಶಿಷ್ಟ್ಯತೆ ಇತ್ತು. ಅನೇಕ ಹಿರಿಯ ನಾಯಕರನ್ನು ತಗೊಂಡು ಸಿದ್ದರಾಮಯ್ಯ ಆ ಪಾದಯಾತ್ರೆ ಮಾಡಿ ಯಶಸ್ವಿಯಾಗಿ ಎಲ್ಲಿ ಬಳ್ಳಾರಿ ಪ್ರವೇಶ ಮಾಡುವುದಿಲ್ಲ ಅಂತ ಶಡ್ಡು ಹೊಡೆದಂಥ ರೆಡ್ಡಿ ಸಮೂಹಕ್ಕೆ ಇವರು ಧಿಕ್ಕರಿಸಿ ನಿಂತು ಆ ಪಾದಯಾತ್ರೆ ಯಶಸ್ವಿಗೊಳಿಸಿ ಕರ್ನಾಟಕಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದು 5 ವರ್ಷ ಮುಖ್ಯಮಂತ್ರಿ ಮಾಡಿದಂಥ ಸಿದ್ದರಾಮಯ್ಯ ಮಾಸ್ ಲೀಡರ್. ಸಿದ್ದರಾಮಯ್ಯ ಯಾವುದೇ ಜಾತಿ ಮತ ಪಂಥಕ್ಕೆ ಅಂಟಿಕೊಂಡವನಲ್ಲ. ಸಿದ್ದರಾಮಯ್ಯ ತನ್ನ ಅನೇಕ ಕಿರಿಯ ಹಿರಿಯರನ್ನು ಇವತ್ತು ರಾಜ್ಯ ಮಟ್ಟದಲ್ಲಿ ಉನ್ನತ ಉನ್ನತ ಸ್ಥಾನಗಳನ್ನು ಕೊಟ್ಟು ಕಾರ್ಯಕರ್ತರನ್ನ ಬೆಂಬಲಿಸಿ ರಾಜ್ಯ ಸರ್ಕಾರವನ್ನು ನಡೆಸಿದಂಥ 13 ಬಜೆಟ್ ಮಾಡಿ ಇವತ್ತು ಗಮನ ಸೆಳೆದಂಥ ಸಿದ್ದರಾಮಯ್ಯ ಪಾದಯಾತ್ರೆ, ಆ ಪಾದಯಾತ್ರೆ ಬೇರೆ ಇತ್ತು. ಈಗ ಮೇಕೆದಾಟು ಪಾದಯಾತ್ರೆಯಲ್ಲಿ ನೋಡಿದಿರಿ ನೀವು ದೈನಂದಿನವಾಗಿ ಹೆಂಗೆ ಅವರು ಒಂದೇನೋ ಪಿಕ್ನಿಕ್ ಹೊಂಟಾರೇನೋ, ಮಜಾ ಮಾಡ್ಕೋತ ಆಡ ಆಡ್ಕೋತ ಹೆಂಗೆ ಹೊಂಟಾರ, ಅದನ್ನು ನೋಡಿ ಜನ ವ್ಯಂಗ್ಯ ಮಾಡಾಕತ್ತಾರ. ಆದ್ರೆ ಅಲ್ಲಿ ಸಮೂಹಕ್ಕೆ ಮತ್ತು ಅನೇಕ ಹಿರಿಯ ನಾಯಕತ್ರ ಕೊರತೆ ಐತ್ರಿ. ಎಲ್ಲಿದಾರ ವೀರಪ್ಪ ಮೊಯ್ಲಿ, ಎಲ್ಲಿದಾರ ಮಲ್ಲಿಕಾರ್ಜುನ ಖರ್ಗೆ, ಎಲ್ಲಿದಾರ HK Patil, ಎಲ್ಲಿದಾರ ಅಲ್ಲಮ ವೀರಭದ್ರಪ್ಪ? ಹಿರಿಯ ನಾಯಕರು ಎಲ್ಲಿ ಹೋಗಿದಾರ? ಮಾಯವಾಗಿದ್ದಾರೆ. ಹಿರಿಯ ನಾಯಕರನ್ನು ಬಿಟ್ಟು ನಾನೇ ಸರ್ವಾಧಿಕಾರಿಯಾಗಿ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳ್ಕೊತ ನನ್ನ ಪಟಾಲಮ ತೆಗೆದುಕೊಂಡು ಹೋಗಿ ಕಾಂಗ್ರೆಸ್ ಸರ್ಕಾರ ಮುಂದೆ ನನ್ನಿಂದ ಬರ್ತೈತಿ ಅಂದ್ರೆ ಅದು ಮಹಾ ತಪ್ಪು. ಕಾಂಗ್ರೆಸ್ ಸರ್ಕಾರ ಬರ್ಬೇಕಾದ್ರೆ ಸಾಮೂಹಿಕ ನಾಯಕತ್ವ ಬೇಕು, ಅದರಲ್ಲಿ ಕೇಡರ್ ಮಟ್ಟದಿಂದ ಲೀಡರ್ ಆದವ್ರು ಬೇಕು. ಆ ವೇದಿಕೆದಾಗ ಈಗ ಏನು ನಡೆದೈತಿ, ಅಲ್ಲಿ ಗುಂಪುಗಾರಿಕೆ ಪ್ರದರ್ಶನ ನಡೆದೈತಿ ಅನ್ನೋದ ಇವತ್ತು ಎಲ್ಲ ಜನ ಮಾತಾಡಕತ್ತಾರ.
ಅಲ್ಲಿ ನೋಡ್ರಿ, ಒಂದೇ ಗುಂಪಿನಿಂದ ನಡೆಯಾಕತೈತಿ. ತಮ್ಮ ತಮ್ಮ ಜನರನ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಆ ಪಾದಯಾತ್ರೆ ಮಾಡಾಕತ್ತಾರ. ಆ ಪಾದಯಾತ್ರೆಯಿಂದ ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಸತೀಶ್ ಜಾರಕಿಹೊಳಿ ಒಂದು ಮಾತು ಹೇಳ್ತಾರ, ಕೇಡ್ರ ಮಟ್ಟದಿಂದ ಲೀಡರ್ ಆಗಬೇಕು. ಹೆಂಗೆ ಕೇಡ್ರ ಮಟ್ಟದಿಂದ ಸಾಮಾಜಿಕ ಚಟುವಟಿಕೆ ಮುಖಾಂತರ ಲೀಡರ್ ಆಗ್ತೀರಿ ನೀವು, ಆವಾಗ ಅಧಿಕಾರ ಗದ್ದುಗೆ ಏರಲಿಕ್ಕೆ ನಿಮಗೆ ಅರ್ಹತೆ ಬರ್ತೈತೆ ಅಂತ ಹೇಳ್ತಾರ. ಈಗ ನೋಡ್ರಿ, ಮಹದಾಯಿ ಯೋಜನೆ ಸಲುವಾಗಿ ರೂಪರೇಷೆ ತಯಾರು ಮಾಡಿ ಈಗ ಮುಂದಿನ ಒಂದು ನಾಯಕನಾಗಿ ಹೊರಹೊಮ್ಮುತ್ತಿರುವ ಈಗ ಸತೀಶ್ ಜಾರಕಿಹೊಳಿ, MB Patil ಯಾವ ರೀತಿಯಿಂದ ಮಹದಾಯಿ ಯೋಜನೆ ಸಲುವಾಗಿ ಪಾದಯಾತ್ರೆ ಮಾಡ್ತಾರ. ಆ ಮಹದಾಯಿ ಯೋಜನೆಯ ಅನೇಕ ವಿಡಿಯೋಗಳನ್ನ ನಾನು ಮಾಡಿದ್ದೀನಿ. ಮಹದಾಯಿ ಯೋಜನೆಯ ಪ್ರಮುಖ ರೂವಾರಿ 7 ದಿವಸ ಉಪವಾಸ ಸತ್ಯಾಗ್ರಹ ಕೂತು ಅದರಿಂದ ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಇವತ್ತು ಮತ್ತೆ ತನ್ನ ಕ್ಷೇತ್ರದಲ್ಲಿ 90ರಿಂದ 1 ಲಕ್ಷ ಓಟುಗಳನ್ನು ತಯಾರು ಮಾಡಿದಂಥ ಸವದತ್ತಿ ಮತಕ್ಷೇತ್ರ ಮಹದಾಯಿ ಮಲಪ್ರಭಾ, ಗೋವಾದಿಂದ ಮಲಪ್ರಭಾ ಮುಖಾಂತರ ಪ್ರತಿ ಗ್ರಾಮ ಪ್ರತಿ ಕ್ಷೇತ್ರಕ್ಕೆ ನೀರಾವರಿ ಮಾಡುವಂಥ ಯೋಜನೆಯ ರೂವಾರಿ ಯಾರಂದರೆ ಪಂಚನಗೌಡ ದ್ಯಾಮನಗೌಡರು. ಪಂಚನಗೌಡ ದ್ಯಾಮನಗೌಡ್ರದ್ದು ಯಾಕೆ ಹೇಳಾಕತ್ತನಂದ್ರೆ ಕೇಡ್ರ ಮಟ್ಟದಿಂದ ಲೀಡರ್ ಆದವ್ರು. ಇಂಥ ಒಂದು ಒಳ್ಳೊಳ್ಳೆಯ ಕಾರ್ಯಕರ್ತರನ್ನು ಸತೀಶ್ ಜಾರಕಿಹೊಳಿ ಒಂದು ಗುಂಪು ಮಾಡಿಕೊಂಡು ಆ ಮಹದಾಯಿ ಯೋಜನೆ ಇದು ಮೇಕೆದಾಟುಕ್ಕಿಂತಲೂ ಹೆಚ್ಚಿನ ಪ್ರಭಾವ ಬೀರುವಲ್ಲಿ ಉತ್ತರ ಕರ್ನಾಟಕದಲ್ಲಿ ಈಗ ಮಾಸ್ ಲೀಡರ್ ಅಂತ MB Patil ಮತ್ತು ಸತೀಶ್ ಜಾರಕಿಹೊಳಿ ಏನು ಕಾರ್ಯೋನ್ಮುಖ ಮಾಡಕತ್ತಾರ ನೋಡ್ರಿ, ಅದು ಭಾಳ ಭಾರಿ ಆಗೋದ್ರೇನು. ಮಹದಾಯಿಯಿಂದ ಲಕ್ಷಾಂತರ ಜನರಿಗೆ, ಲಕ್ಷಾಂತರ ರೈತರು ತಮ್ಮ ಭೂಮಿ ಫಲವತ್ತಾಗಿ ಬೆಳೆಯಲಿಕ್ಕೆ ಫಲವತ್ತಾದ ಅದಕ್ಕೆ ದರ ಸಹಿತ ಒಂದು ನಿಗದಿ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಅದರ ಸಲುವಾಗಿ ಈ ಮೇಕೆದಾಟು ಒಂದು ವ್ಯಂಗ್ಯ ಆಗಿಬಿಟ್ಟೈತ್ರಿ. ಮೇಕೆದಾಟುದಿಂದ ದಕ್ಷಿಣ ಕರ್ನಾಟಕದಾಗ ಅಷ್ಟ ಏನಾರೇ ಒಂದು ಸ್ವಲ್ಪ ಸ್ವಲ್ಪ ಫಾಯ್ದೆ ಆಗ್ಬೋದು, ಅದರಿಂದ ಉತ್ತರ ಕರ್ನಾಟಕ ಆಗೋದಿಲ್ಲ. ಯಾಕಂದರೆ ಸಾಮೂಹಿಕ ನಾಯಕತ್ವದಲ್ಲಿ DK Shivakumar ಮಾಡ್ತಾ ಇಲ್ಲ. DK Shivakumar one man show, DK Shivakumar ಸರ್ವಾಧಿಕಾರಿ, DK Shivakumar ಸರ್ವಾಧಿಕಾರಿ ಧೋರಣೆಯಿಂದ ಕಾಂಗ್ರೆಸ್ಗೆ ಪೆಟ್ಟು ಬೀಳ್ತೈತೆ ಅನ್ನೋದು ಈಗ ಅಡ್ವಾನ್ಸ್ ಭವಿಷ್ಯ ಹೇಳಕತನ. ಇದನ್ನು ಇನ್ನೂ ಸರಿಪಡಿಸ್ಕೊಲಿಲ್ಲ ಅಂದ್ರೆ ನೀವು ಠೇವಣಿ ಕಳ್ಕೊಂಡು ಮತ್ತು ವಿರೋಧ ಪಕ್ಷ ನಾಯಕ ಸ್ಥಾನ ಸಿಗಲಾರ್ದಂಗ ಪರಿಸ್ಥಿತಿ ಆಕೈತೆ ಅನ್ನೋದು ಮುನ್ಸೂಚನೆ ಕೊಡಾಕತ್ತೇನೆ. ಹಿರಿಯ ನಾಯಕರನ್ನ ಕಡೆಗಣಿಸಿದ್ರೆ ಇದ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಕೆಲವು ಆಯ್ದ ಫೋಟೋಗಳನ್ನ ಹಾಕಾಕತ್ತನ. ಅಲ್ಲಿ ನೋಡ್ರಿ, ಜ್ಯೂಸ್ ಸೆಂಟ್ರ್ಗಳು, ಹಣ್ಣಿನ ರಸಗಳು, ಕಾಲಿಗೆ ರಿಪೇರಿ, ಡಾಕ್ಟರ್ಗಳ ವ್ಯವಸ್ಥೆ, AC-ದಲ್ಲಿ ಕೂತು ಅವರಿಗೆ ಆರೈಕೆ, ಊಟ, ಉಪಚಾರ ಎಲ್ಲ ಸ್ಟಾರ್ ಹೋಟೆಲ್ಗಳಂತೆ. ಇವರು ಎಲ್ಲೋ ಪಿಕ್ನಿಕ್ ಹೊಂಟಾರೇನೋ, ಯಾವುದೋ ಒಂದು ದೊಡ್ಡ ಪ್ರಮಾಣದ ಒಂದು ಬೀಚದಲ್ಲಿ ತಿರುಗಾಡಕತ್ತಾರ ಏನೋ ಅನ್ನೋದು ಮೇಕೆದಾಟು ನೋಡಿದ್ರಲ್ಲ ಎಲ್ಲ ಚಿತ್ರ. ಆದರೂ ಒಂದು ನಾಲ್ಕೈದು ಹಾಕಾಕತ್ತನ ನೋಡ್ರಿ. ಆದ್ರೆ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತೈತಿ? ನಾ ಸತ್ಯ ಹೇಳಾಕತ್ತನೋ ಏನು ಇತರಾಗ ಮತ್ತು ಕಾಂಗ್ರೆಸ್ದ ಪರವಾಗಿ ನಾವು ಕಾಂಗ್ರೆಸ್ದ ವಿರುದ್ಧ ಹೇಳಾಕತ್ತನೋ ಅನ್ನೋದು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ. No. 1 channel follow ಮಾಡ್ರಿ.